ನೇತ್ರ, ನೇತ್ರ ಏನ್ ಮಾಡ್ತಿದ್ಯಾ ನೇತ್ರ?
ಈ ನಮ್ಮ ಅಪ್ಪನ ಬಸ್ಸಿಗೆ ಹತ್ತಿಸ್ ಬಂದ್ರ ಹೋದ್ರ ಅವರು?
ಓ ನೇತ್ರ, ನಿಮ್ಮ ಅಪ್ಪಯ್ಯ ಹೋಯ್ತು ಬಸ್ಸಿಗೆ ಹತ್ತಿಸ್ದೆ, ಹೋದ್ರು ಅವರು. ಹ್ಮ್ ಯಾಕೆ ನೇತ್ರ ಬೇಜಾರಾ?
ಬೇಜಾರು ಮತ್ತೆ.
ಯಾಕೆ?
ಯಾಕೆ ಅಂದ್ರೆ ಅಲ್ಲ, ನೀವು ನನ್ನ ನೋಡಕ್ಕೂ ಬರ್ಲಿಲ್ವಲ್ಲ ಹೇಳ್ ಕಳಿಸಿದ್ರು. ಹಾ, ಅದಕ್ಕೆ ಬೇಜಾರು.
ಅಷ್ಟೇನಾ? ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತೀಯ ನೇತ್ರ? ಹಾ, ಈಗ ನಾವಿಬ್ರು ಒಂದಾಗಿದೀವಲ್ಲ, ನಗ್ನಾಗ್ತಾ ಇರ್ಬೋದಲ್ಲ. ಹಳೆ ಕತೆ ಎಲ್ಲ ಯಾಕೆ ಹೇಳು, ಆಗಿದ್ದೆಲ್ಲ ಆಗೋಯ್ತು, ಇನ್ಮೇಲೆ ಚೆನ್ನಾಗಿರೋಣ ಬಿಡು. ಹ್ಮ್
ಏನ್ ಚಂದನೋ ಏನು, ನಿಮ್ಗಂತೂ ನನ್ನ ಮೇಲೆ ಪ್ರೀತಿನೇ ಇಲ್ಲ.
ಯಾಕೆ ನೇತ್ರ ಹಂಗಂತೀಯ? ಹಾ,
ಯಾಕೆ ಅಂದ್ರೆ ಇನ್ನೇನು, ಅಲ್ಲ ನಾನು ಬಸ್ರಿ ಅಂತ ಗೊತ್ತಾದ್ರೂ ನಾನು ನೋಡಕ್ ಸಮೇತ ಬರ್ಲಿಲ್ವಲ್ಲ ನೀವು. ಹಾ, ನಿಮ್ಮ ಅಮ್ಮ ಈ ಮಾತು ಕಟ್ಕೊಂಡು ಇಲ್ಲೇ ಉಳ್ಕೊಂಡ್ಬಿಟ್ಟೆ. ಬಂದು ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬಂದಿದ್ರೆ ಏ ನಿನ್ ಗಂಟೆನೂ ಹೊಲ್ಟೋಗ್ಬಿಡದ. ಹಾ, ಬರ್ಲಿಲ್ವಲ್ಲ, ಪ್ರೀತಿ ಇದ್ದವನು ಬಂದು ನೋಡ್ಕೊಂಡ್ ಬರ್ಬೇಕಾಗಿತ್ತು. ಆಹಾಹಾ, ಈಗ ಮಾತ್ರನ ಮಾತಾಡ್ಸಕ್ ಬಂದೇನ?
ಹೋಗ್ಲಿ ಬಿಡು ನೇತ್ರ, ನನಗೂ ನಿನ್ ಮೇಲೆ ಪ್ರೀತಿ ಐತೆ, ನನ್ನ ಮಗು ಬೇರೆನೆ ನಿನ್ನ ಹೊಟ್ಟೆಲೈತೆ, ನೋಡೋಕೆ ಬರೋಣ ಅಂತ ತಿಳ್ಕೊಂಡೆ, ಆದ್ರೆ ಏನೋ ಕೆಲಸ ಇತ್ತು, ಅದಕ್ಕೆ ಕೆಲಸನೇ ಮುಖ್ಯ ಬಿಡು, ಇನ್ನೊಂದ್ಸಲ ಯಾವಾಗಾದ್ರೂ ಹೋದ್ರ ಆಯ್ತು ಅಂತ ಸುಮ್ಮನಾದೆ. ಅಷ್ಟರೊಳಗೆ ನೀನೇ ಬಂದಿಯಲ್ಲ, ಹಾ ತುಂಬಾ ಸಂತೋಷ ಆಯ್ತು ನೇತ್ರ.
ಹೌದಾ, ಸರಿ ಆಯ್ತು ಕಣ್ರಿ, ಇನ್ಮೇಲೆ ನಾವು ಜಗಳ ಆಡೋದೇ ಬೇಡ. ಹ್ಮ್, ಅದ್ ಸರಿ, ಸೂಜಿದು ಉಪ್ಪಿನಕಾಯಿ ವ್ಯಾಪಾರ ಹೆಂಗ್ ನಡೀತೈತೆ? ಚೆನ್ನಾಗಿ ಲಾಭ ಆಯ್ತಾ?
ಹ್ಞೂ ಚೆನ್ನಾಗಿ ನಡೀತಾ ಐತೆ ನೇತ್ರ, ಒಳ್ಳೆ ದುಡ್ಡುನು ಸಂಪಾದನೆ ಮಾಡಿ ಎಲ್ಲ ಅಮ್ಮನ ಕೈ ತಂದು ಕೊಡ್ತಾಳೆ, ಎಲ್ಲ ಇಟ್ಕೊಂಡಿದ್ದಾಳೆ. ಹ್ಞೂ ಚೆನ್ನಾಗೆಲ್ಲ ಆರ್ಡ್ರ್ ಬರ್ತಾ ಇದ್ದಾವೆ ಎಲ್ಲ ಕಡೆಯಿಂದನೂ. ಮದುವೆ ಏನಾನ ನಾಮಕರಣ, ಗೃಹ ಪ್ರವೇಶ ಏನಾನ ಆದರೆ ಇಲ್ಲಿಗೆ ಬಂದು ಹೇಳೋಗೋದು. ಸುತ್ತಮುತ್ತ ಹಳ್ಳಿಯವರು, ಇಡೀ ತಾಲೂಕು ಅವರೆಲ್ಲರೂ ಇಲ್ಲಿಗೆ ಬರ್ತಾರೆ, ಸುನೇತ್ರ ಉಪ್ಪಿನಕಾಯಿ ಬೇಕು ನಮಗೆ ಅಂತಾನ. ಹ್ಞೂ ಈಗ ಒಂದಿಬ್ಬರನ್ನ ಕೆಲ್ಸಕ್ಕೆ ಬೇರೆ ಇಟ್ಕೊಂಡು ಎಲ್ಲ ಕೆಲಸನೂ ಅವಳೇ ನೋಡ್ಕೊಂತಾಳೆ. ಅಮ್ಮಾಯಿ ಅಮ್ಮಯ್ಯನೂ ಸಹಾಯ ಮಾಡುತ್ತೆ, ಹೋಗಿ ಎಲ್ಲ ನೋಡೋದು, ಊಟ ಗೀಟ ತಂದು ತಗೊಂಡೋಗಿ ಕೊಡೋದು ಎಲ್ಲ ಮಾಡುತ್ತೆ. ಚೆನ್ನಾಗಿ ನಡೀತೈತೆ.
ಹೌದಾ, ಸರಿ ಬಿಡಿ, ಇನ್ಮೇಲೆ ನಾನ್ ಬಂದಿದ್ದೀನಲ್ಲ, ಹಾ ಹಾ ಅತ್ತೆ ಇನ್ಯಾಕೆ, ಎಲ್ಲ ನಾನು ಸೂಜಿ ಇಬ್ರು ನೋಡ್ಕೊಂತೀವಿ. ಹಾ, ವ್ಯಾಪಾರನೂ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಬಿಡಿ.
ಸರಿ ನೇತ್ರ, ನಿನ್ನಿಷ್ಟ. ಹಾ
ಅಯ್ಯೋ ರೀ, ಏನ್ ಮಾಡ್ತಾ ಇದ್ದೀರಾ?
ಏನೂ ಇಲ್ಲ ಇರು ನೇತ್ರ, ಇಲ್ಲೇನೋ ಕಸ ಸಿಕ್ಕಾಕೊಂಡೈತಿ ನಿನ್ ತಲೆ ಹತ್ರ.
ಅಯ್ಯೋ, ಇದೇನ್ರಿ ಇದು? ಆ, ನಿಮ್ಗೇನು ಒತ್ತು ಗೊತ್ತು ಏನು ಇಲ್ವಾ?
ಅಯ್ಯೋ ನೇತ್ರ, ಜಾಸ್ತಿ ದಿನ ಆಯ್ತಲ್ವಾ, ಹ್ಮ್ ಅದಕ್ಕೆ.
ಆಹಾಹಾ, ಜಾಸ್ತಿ ದಿನ ಆಯ್ತು ಅಂತನ ಇಲ್ಲೇ ಇದ್ರೆ ಸಿಕ್ಬಿಡುತ್ತಾ? ಬರ್ಬೇಕಾಗಿತ್ತು ನೋಡ್ಕೊಂಬರಕ್ಕೆ.
ಅಯ್ಯೋ ನೇತ್ರ, ಯಾಕೆ ನೇತ್ರ ದೂರ ದೂರ ಹೋಗ್ತಾ ಇದೀಯ ನನ್ನ ಹತ್ರ ಬಂದಂಗೇನೆ? ಹಾ ಬಾ ನೇತ್ರ ಹತ್ರ.
ಅಯ್ಯೋ ರೀ, ಸುಮ್ಮನೆ ಇರ್ತೀರಾ? ಹ್ಮ್, ಇದು ಹಗಲೊತ್ತು, ರಾತ್ರಿ ಅಲ್ಲ. ಹಾ
ನನಗೂ ಗೊತ್ತು ಬಿಡು ನೇತ್ರ. ಹ್ಮ್
ರೀ, ಅದು ನಿಮ್ಮನ್ನ ಏನೋ ಕೇಳ್ಬೇಕಾಗಿತ್ತು.
ಏನ್ ಹೇಳು ನೇತ್ರ?
ಏನು ಇಲ್ಲ ಕಣ್ರಿ, ಅಲ್ಲ ಸೂಜಿಗೂ ವಯಸ್ಸಾಯ್ತು, ಆ ಅವಳಿಗೆ ಒಂದ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡಿ ಗಂಡನ ಮನೆಗೆ ಕಳಿಸ್ರಿ. ಹಾ, ಎಷ್ಟ್ ದಿನ ಅಂತ ಹೇಳಿ ಇಲ್ಲೇ ತವ್ರ ಮನೆಗೆ ಇಕ್ಕಮಕ್ಕಾಗುತ್ತೆ ಹೇಳ್ರಿ. ಅವಳಿಗೂನು ಮದ್ವೆ ಅಂತ ಮಾಡ್ಬೇಕಲ್ಲ. ಹಾ
ಓ ಅದಾ, ಮದ್ವೆ ಮಾಡಬೇಕು. ಅಮ್ಮಯ್ಯನು ಅಪ್ಪಯ್ಯನು ಏನು ಹೇಳಿಲ್ಲ, ನಾನು ಅದನ್ನೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗಿಲ್ಲ. ಮೊದಲು ದುಡ್ಮೆ ಮಾಡಿ ಒಂದ ಬೇರೆ ಮನೆ ಮಾಡೋಣ, ಆಮೇಲೆ ಮದುವೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ ನಾನು. ಇಷ್ಟು ಬೇಗ ಮದುವೆ ಏನಕ್ಕೆ ಬಿಡು. ಹ್ಮ್
ರೀ, ಹೆಣ್ಮಕ್ಳಿಗೆ ಇಪ್ಪತ್ತು ವರ್ಷ ಅಂದ್ರೆ ಅದೇ ಜಾಸ್ತಿ ಆಯ್ತು ಅಮ್ಮಂಗೆ. ಹಾ, ಮದ್ವೆ ಮಾಡಿ ಕಳಿಸ್ಬೇಕು. ಮೊದ್ಲು ಗಂಡು ಹುಡುಕಿ ಸೂಜಿಗೆ ಒಂದೊಳ್ಳೆ ಹುಡುಗನ ನೋಡಿ ಮದ್ವೆ ಮಾಡಿ ಕಳಿಸಿದ್ರೆ ಅಷ್ಟೇ ಸಾಕು. ಹಾ,
ಅವಳು ಮದುವೆ ಮಾಡ್ಕೊಂಡು ಹೋದ್ರೆ ಉ- ಈ ಉಪ್ಪಿನಕಾಯಿ ವ್ಯಾಪಾರ ಮಾಡೋರು ಅದನ್ನ ಮುಂದುವರ್ಸ್ಕೊಂಡು ಹೋಗಾರ ಯಾರು ನೇತ್ರ? ಓ.
ಅದಕ್ ನಾನಿಲ್ವಾ? ನಾನಿದ್ದೀನಲ್ಲ, ಅದನ್ನೆಲ್ಲ ನೋಡ್ಕೊಂಡು ಹೋಗ್ತೀನಿ. ಹಾ, ಆ ಉಪ್ಪಿನಕಾಯಿ ಶೆಡ್ಡು ಎಲ್ಲನ ನಾನೇ ಜವಾಬ್ದಾರಿ ತಗೊಂಡು ಎಲ್ಲ ನಾನೇ ನೋಡ್ಕೊಂತೀನಿ. ಹಾ, ನಾನಿದ್ದಂಗೆ ನಿಮ್ಗೆ ಯಾಕೆ ಚಿಂತೆ? ಮೊದ್ಲು ಅವಳಿಗೊಂದು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ರಿ.
ಹೌದಾ, ಸರಿ ಆಯ್ತು ಬಿಡು. ಸೂಜಿನೂ ಬರಲಿ, ಅಮ್ಮನೂ ಬರಲಿ, ಅವ್ರನ್ನೂ ಒಂದು ಮಾತು ಕೇಳ್ಬಿಟ್ಟು ಆ, ನೋಡೋಣ. ಆ, ಯಾವ್ದಾದ್ರು ಒಂದು ಒಳ್ಳೆ ಗಂಡಿದ್ರೆ ಮದುವೆ ಮಾಡೋಣ.
ಸರಿ ಆಯ್ತು ರೀ. ಹಾ, ಮೊದ್ಲು ಆ ಕೆಲಸ ಮಾಡಿ. ಅಣ್ಣ, ಅಣ್ಣ.
ಸೂಜಿ ಬಂದ್ಯಾ? ಯಾಕೆ ಆ, ಉಪ್ಪಿನಕಾಯಿ ತಗೊಂಡೋಗ್ಬೇಕು ಅಂತ ಹೇಳ್ತಿದ್ದೆ, ಹೋಗ್ಲಿಲ್ವಾ?
ಹೋಗ್ಬೇಕು ಅಣ್ಣ. ಆ ಅಮ್ಮ ಎಲ್ ಗೊತ್ತು, ದುಡ್ಡು ಬೇಕಾಗಿತ್ತು ಒಂದ್ ನೂರು ರೂಪಾಯಿ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ.
ಆ, ಅಮ್ಮ ಇಲ್ಲ, ಎಲ್ಲ ಹೋಗೈತೆ. ಆ, ಅದು ಆ, ಸೂಜಿ ನಿಮ್ಮತ್ತಿಗೆ ಏನೋ ಹೇಳ್ತಾ ಇದ್ಲು.
ಏನಣ್ಣ ಅದು?
ಅದು ನಿನಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಬೇಕು ಅಂತ ಹೇಳ್ತಿದ್ಲು ನಿಮ್ಮತ್ತಿಗೆ. ಅದಕ್ಕೆ ನಿನ್ನ ಅಭಿಪ್ರಾಯ ಏನು? ಆ ನಿನಗೆ ಒಪ್ಪಿಗೆನಾ ಮದುವೆ ಆಗಕ್ಕೆ?
ಓ, ಅತ್ತಿಗೆ ಹೇಳ್ತಾ ಇದ್ರ ಹಂಗಂತ ನನ್ನ ಮದ್ವೆ ಮಾಡಿ ಕಳಿಸ್ಬಿಡು ಅಂತನಾ? ಅಯ್ಯೋ ಸೂಜಿ, ಏನ್ ನಿನ್ ಮಾತಿನ ಅರ್ಥ? ಕಳಿಸ್ಬಿಡು ಅಂತ ಅಲ್ಲ, ಹೆಣ್ಮಕ್ಳಾದ್ಮೇಲೆ ಮದ್ವೆ ಮಾಡ್ಲೇಬೇಕಲ್ವಾ? ಒಳ್ಳೆ ಗಂಡು ಹುಡುಕ್ರಿ ಅಂತ ಹೇಳ್ತಿದ್ದೆ ಅಷ್ಟೇ ನಿಮ್ಮ ಅಣ್ಣಗೆ. ನಿಮ್ಮ ಅಣ್ಣ ಹ್ಮ್ ಸೂಜಿನ ಒಂದ್ ಮಾತು ಕೇಳೋಣ ಅಂತ ಮಾತಾಡ್ತಿದ್ರು, ಅಷ್ಟೊಳಗೆ ನೀನೇ ಬಂದಲ್ಲ, ಅದಕ್ಕೆ ಕೇಳ್ತಾ ಇದಾರೆ ಅಷ್ಟೇನೆ. ಹಾ, ನಿನ್ ಮನೆಯಿಂದ ಕಳಿಸ್ಬೇಕು ಅನ್ನೋದಲ್ಲ ಉದ್ದೇಶ, ಮದ್ವೆ ಮಾಡ್ಬೇಕು ನಿನ್ಗೂನು ಅಂತ ಅಷ್ಟೇ ಹೇಳಿದ್ದು. ಹೌದಾ, ಸರಿ ಆಯ್ತು. ನನ್ ಮದ್ವೆನ ಆಮೇಲೆ ಮಾಡಿವ್ರಂತೆ. ನೀವು ಕೊಟ್ಟಿದ್ರಲ್ಲ, ನಾವು ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಸಂಪಾದನೆ ಮಾಡಿದ ದುಡ್ಡ ಇಪ್ಪತ್ತು ಸಾವಿರ ಆ ಸಾವಿತ್ರಿಗೆ. ಮೊದ್ಲು ಆ ದುಡ್ಡ ಇಸ್ಕೊಡಿ. ಹಾ, ಆ ದುಡ್ಡು ಇನ್ನು ಕೊಟ್ಟಿಲ್ವಾ ಅವಳು ಸಾವಿತ್ರಿ? ಮತ್ತೆ ಮುಂದಿನ ತಿಂಗಳು ಕೊಟ್ಬಿಡ್ತೀನಿ ಅಂತ ಹೇಳಿದ್ಲಲ್ಲ. ಹಾ, ನೀವು ಕೇಳ್ಬೇಕಾಗಿತ್ತು ಸುಜಿ, ನೀನಾದ್ರೂ ಇಲ್ಲ ನಿಮ್ಮ ಅಣ್ಣನಾದ್ರೂ ಕರ್ಕೊಂಡು, ನಿಮ್ಮ ಅಮ್ಮ ಏನೋ ಯಾರನ್ನಾದ್ರೂ ಕರ್ಕೊಂಡು ಕೇಳಿದ್ರೆ ಕೊಡೋಳು. ನೀವು ಕೇಳಿಲ್ಲ ಅನ್ಸುತ್ತೆ, ಅದಕ್ಕೆ ಕೊಟ್ಟಿಲ್ಲ ಅವಳು. ಆಲೇನೆ ಎರಡ್ ಸರಿ ಹೋಗಿ ಕೇಳಿದೀವಿ ಅತ್ತಿಗೆ. ನಮ್ಮಮ್ಮೈಗುನು ಅಯ್ಯಮ್ಮಗುನು ದೊಡ್ಡ ಜಗಳನೇ ಆಗಿತ್ತು. ಹ್ಮ್, ದುಡ್ಡು ಇಟ್ಟಿಟ್ಕೊಂಡು ಜಗಳ ಮಾಡ್ತಾನ ನಮ್ಮಮ್ಮಯ್ಯ. ಮೊದ್ಲು ನಮ್ ದುಡ್ಡು ಬಿಸಾಕೊಂತಾನ. ಅಯ್ಯಮ್ಮ ಏನ್ ಹೇಳ್ತು ಗೊತ್ತಾ ಅದಕ್ಕೆ? ನೀನ್ ಯಾವಳು, ನೀನ್ ಕೊಟ್ಟಿದ್ದೆ ನನಗೇನ್ ದುಡ್ಡ? ಹಾ, ನಿನ್ ಸೊಸೆ ಕೊಟ್ಟವಳೆ ಅಂದ್ಮೇಲೆ ನಿನ್ ಸೊಸೆ ಕೈ ಕೊಡ್ತೀನಿ, ನೀನ್ ಬರ್ಬೇಡ ಇಲ್ಲಿ, ನಿನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತು ಗೊತ್ತಾ ನನ್ನೂ ನಮ್ಮ ಅಮ್ಮಯ್ಯನೂ. ಮೊದ್ಲು ಹೋಗಿ ದುಡ್ಡು ಇಸ್ಕೊಂಬರ್ರಿ ಅದನ್ನ, ಆಮೇಲೆ ನನ್ ಮದ್ವೆ ಮಾಡಿವ್ರಂತೆ. ಈ ದುಡ್ಡಿನ ವಿಚಾರನ ನಾನು ಮರ್ತೇ ಬಿಟ್ಟಿದ್ನಲ್ಲಪ್ಪ. ಈಗ ಸಾವಿತ್ರಿ ನೋಡಿ ಎಂತ ಕೆಲಸ ಮಾಡ್ಯವಳೆ, ಇಸ್ಕೊಂಡು ಕೊಡ್ತೀನಿ ಅಂತ ಹೇಳ್ದವಳು, ಕೊಡ್ಬೇಕು ತಾನೇ. ಅಯ್ಯಯ್ಯೋ, ಈಗ ಏನಪ್ಪ ಮಾಡೋದು? ನಾನೇ ಹೋಗಿ ಕೇಳ್ತೀನಿ. ಮೊದಲು ನಾನು ದುಡ್ಡು ಬಿಸಾಕು ಅಂತಾನ, ಆಮೇಲೆ ಇಲ್ದಿದ್ರೆ ಸುಮ್ಮನೆ ಇದರಿಂದ ತಿರ್ಗಾ ಜಗಳ ಗಿಗಳ ಆಗುತ್ತೆ ನಮ್ಮ ಮನೆಯಾಗೆ. ಹ್ಮ್, ಆ ಸಾವಿತ್ರಿಗೆ ಮೊದಲು ಮುಗಿದು ನಾನು ದುಡ್ಡು ಕೊಡು ಅಂತೇಳಿ ದುಡ್ಡು ಬಡ್ಡಿ ಎಲ್ಲ ಇಸ್ಕೊಂಬರ್ಬೇಕು. ಹ್ಮ್, ಇಲ್ದಿದ್ರೆ ಸುಮ್ಮನೆ ತಿರ್ಗಾ ನಾನು ಜಗಳ ಮಾಡ್ಕೋಬೇಕಾಗುತ್ತೆ. ನಮ್ಮ ಅತ್ತೆ ತಗೋ, ನನ್ನ ಸೂಜಿ ತಗೋ, ನನ್ನ ಗಂಡ ತಗೋ, ಎಲ್ಲರ ತಗೋನು. ಏನು ಮಾಡೋದೀಗ?
ನೇತ್ರ ಹೋಗು, ಆ ಸಾವಿತ್ರಾಕಂತಕ್ಕೆ ಈಗ ದುಡ್ಡು ಬಡ್ಡಿ ಎಲ್ಲನ ಕೊಡ್ಬೇಕು ಅಂತ ಹೇಳಿ ಕೇಳಿ ಇಸ್ಕಂಬ. ಹಾ, ಜೈಲಿಗೆ ಹೋಗಿದ್ರು ಆ ಗೌರಿ ಸೇಳಿ ಜೊತೆಗೆ. ಇವಾಗ ಬಂದೇವ್ರಿ, ಮನೆಯಾಗಿರ್ಬೇಕೇನೋ, ಹೋಗಿ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಅದಕ್ಕಾಗೋ ಬಡ್ಡಿ ಎಲ್ಲನ ಇಸ್ಕೊಂಬಂದು ಅಮ್ಮನ ಕೈಗೆ ತಂದು ಕೊಡು. ಹಾ.
ನಾನಾ ನಾನಾ ಅಂತ ಕೇಳ್ತಿರಲ್ಲ, ಅದಕ್ಕೆ ನೀವೇ ತಾನೇ ದುಡ್ಡು ಕೊಟ್ಟಿದ್ದೆ ಅವ್ರಿಗೆ ಬಡ್ಡಿ ಆಸೆಗೆ. ಹಾ, ಅದಕ್ಕೆ ತಾನೇ ಜಗಳ ಆಗಿದ್ದು ಎಲ್ಲ ನಮ್ಮ ಮನೆಗೆ, ನೀವು ಮನೆ ಬಿಟ್ಟು ಹೋಗಂಗಾಗಿದ್ದು. ಹಾ, ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದು, ಮೊದ್ಲು ಹೋಗಿ ಈಸ್ಕೊಂಬರ್ರಿ. ಹೌದಾ, ಜೈಲಿಗೆಲ್ಲ ಹೋಗಿದ್ಲಾ? ಅಯ್ಯೋ ರಾಮ, ಏನ್ ಮಾಡೋದೀಗ? ಅಲ್ಲ, ಅವಳ ತಮ್ಮ ದುಡ್ಡು ಇದಾವೇನೆ ಸುಜಿ, ಕೇಳಿದ್ರೆ ಕೊಡ್ತಾಳ ಅವಳು. ಹಾ, ಮೊದ್ಲೇ ಜೈಲಿಗೆ ಬೇರೆ ಹೋಗಿ ಬಂದವಳೆ ಅಂತ ಹೇಳ್ತಾ ಇದೀಯಾ, ಈಗ ಹೋಗಿ ಕೇಳಿದ್ರೆ ಎಲ್ಲಿಂದ ತಂದು ಕೊಡ್ತಾಳೆ ದುಡ್ಡ? ಇರು ಒಂದ್ ಸ್ವಲ್ಪ ದಿನ ಆಗ್ಲಿ, ಆಮೇಲೆ ನಾನೇ ಹೋಗಿ ಕೇಳಿ ಇಸ್ಕೊಂಬತ್ತೀನಿ. ಈಗ್ಲೇ ಯಾಕೆ?
ಈಗಲೇ ಯಾಕೆ ಅಂದ್ರೆ ಇಸ್ಕೊಂಡಿಲ್ವಾ ದುಡ್ಡ ಕಷ್ಟ ಅಂತ ಹೇಳಿ ನೀನ್ ತಾನೇ ಕೊಟ್ಟಿರೋದು. ಹಾ, ಹೋಗಿ ಕೇಳು ನೇತ್ರ ಮೊದಲು. ಹಾ, ಕೇಳ್ದಿದ್ರೆ ಅಯ್ಯಮ್ಮ ಏನ್ ಕೊಡಲ್ಲ, ಊರ್ ತುಂಬಾ ಸಾಲ ಮಾಡ್ಕೊಂಡೈತೆ ಅಯ್ಯಮ್ಮ. ಹೋಗಿ ಹೋಗಿ ನೀನು ಅಯ್ಯಮ್ಮ ಕೊಟ್ಟಿದ್ದಲ್ಲ ದುಡ್ಡ ಬಡ್ಡಿ ಆಸೆಗೆ. ಹಾ
ಹೌದು, ಅದಕ್ಕೆ ಮೊದ್ಲು ಹೋಗಿ ಕೇಳಿ, ಕೇಳ್ದಿದ್ರೆ ಅವ್ರೇನೇನು ಜಪ್ಪ ಅಂದ್ರೂ ಕೊಡಲ್ಲ ಅಯ್ಯಮ್ಮ ಅಂತವಳು. ಸರಿ ಆಯ್ತು ಬಿಡು, ಇನ್ನು ಇವತ್ತಿನ ಬಂದಿದ್ದೀನಿ, ಒಂದ್ ಸ್ವಲ್ಪ ಹೊತ್ತು ಇವತ್ತು ಸುಧಾರಿಸ್ಕೊಂಡು ನಾಳೆ ಬೆಳಗ್ಗೆ ಹೋಗಿ ಕೇಳ್ತೀನಿ. ಹಾ, ಇಸ್ಕೊಂಬತ್ತೀನಿ ಬಿಡೆ ಸೂಜಿ, ನೀನೇನ್ ಬೇಜಾರ್ ಮಾಡ್ಕೋಬೇಡ, ಕಷ್ಟಪಟ್ಟಿರೋ ದುಡ್ಡಲ್ವಾ, ನಾನು ಹೋಗಿ ಈ ಯಾವುದೇ ಕಾರಣಕ್ಕೂ ಬಿಡಲ್ಲ ಅವಳನ್ನ, ಇಸ್ಕೊಂಬರ್ತೀನಿ ಬಿಡು. ಹ್ಮ್, ಸರಿಯಾಗಿ ಕಾಪಾಡ್ಕೊಂಡ್ ಬಾರ್ಸು, ಏನಾರ ಕೊಡಲ್ಲ ಗಿಡಲ್ಲ ಅಂತಂದ್ರೆ ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ನೀನ್ ಕೊಟ್ಟಿದ್ದೆ ನಿಮ್ಮ ಅಪ್ಪ ಕೊಟ್ಟಿದ್ದೆ ಅಂತಾನ. ಹಾ, ಅಯ್ಯೋ ಸರಿ ಆಯ್ತತ್ತೆ, ಇಸ್ಕೊಂಬತ್ತೀನಿ, ಬೇಜಾರ್ ಮಾಡ್ಕೋಬೇಡ್ರಿ ಬಿಡ್ರಿ. ಏನ್ ಮಾಡೋದು, ನಾನು ಅವಾಗ ಗೌರಿ ಮಾತು ನಂಬಿ ಕೊಟ್ಬಿಟ್ಟೆ ಅವಳಿಗೆ, ಬಡ್ಡಿ ಕೊಡ್ತಾಳೆ ಅಂತಾನ, ಅವಳು ಹಿಂಗೆಲ್ಲ ಮಾಡ್ತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಅದಕ್ಕೆ ಮತ್ತೀಗ ಇಂತೆಲ್ಲ ಇಂಥವೆಲ್ಲ ವ್ಯವಹಾರ ಮಾಡ್ಬೇಕಾದ್ರೆ ಮೊದ್ಲು ಕೇಳಬೇಕು, ಮನೆಗೆ ಗಂಡ ಅತ್ತೆ ಐದಾರೆ ಕೇಳಬೇಕು, ಕೊಡೋದು ಬ್ಯಾಡವೋ ಅಂತ ಹೇಳಿ ವಿಚಾರಿಸಿ ಆಮೇಲೆ ಕೊಡ್ಬೇಕು ಅಂಬೋದು ಇದಕ್ಕೆ ಮತ್ತೀಗ. ಹಾ, ದುಡ್ಡು ಐತಿ ಅಂತ ಹೇಳಿ ಕೊಟ್ಬಿಡೋದಲ್ಲ. ಸರಿ ಆಯ್ತು ಬಿಡತ್ತೆ, ಹ್ಮ್ ಬಿಡು, ತಿರ್ಗಾ ಅದನ್ನೇ ಹೇಳಕ್ ಹೋಗ್ಬೇಡ, ನಾನೆಲ್ಲ ಇಸ್ಕೊಂಬಂದು ಕೊಡ್ತೀನಿ. ಹ್ಮ್, ಬರ್ರಿ ಊಟ ಮಾಡೋಣ.
ಸರಿ ಆಯ್ತು ನಡಿ ನೇತ್ರ, ನಾಳೆನೆ ಕೇಳಿವಂತೆ.
ಅಯ್ಯೋ, ಈಗ ಅವಳ ದುಡ್ಡು ಹೆಂಗಪ್ಪ ಇಸ್ಕೊಂಬದು? ಅವಳ ಜೊತೆಗೆ ನೇತ್ರನ್ ಜೊತೆಗೆ ನೀನು ಹೋಗು. ಹಾ, ಅದೇನು ಹೇಳ್ತಾಳೆ ಎಂಬುದ ಸರಿಯಾಗಿ ಕೇಳ್ಕೆಂಬ. ಹಾ, ಹಂಗ ನಾಳೆಕ್ಕಿ. ನಾನಾ? ಅಯ್ಯೋ ಹೋಗಮ್ಮ, ನಾನು ಉಪ್ಪಿನಕಾಯಿ ಅಲ್ಲಿ ಆರ್ಡರ್ ಇದಾವೆ, ಉಪ್ಪಿನಕಾಯಿ ಮಾಡಕ್ ಹೋಗ್ಬೇಕು, ನಾನು ಉಪ್ಪಿನಕಾಯಿ ಬಾಕ್ಸ್ಗೆ ಹಾಕಿ ಕಳಿಸ್ಬೇಕು, ಎಷ್ಟೊಂದು ಕೆಲಸ ಇದಾವೆ, ನಾನೆಲ್ಲಿ ಹೋಗೋಣ? ನೀನೇ ಹೋಗು. ಹ್ಮ್, ಅಯ್ಯೋ ನಾನು ಹೋದ್ರೆ ಸುಮ್ಮನೆ ಸಿಟ್ಟು ಬರುತ್ತೆ, ಗಲಾಟೆ ಮಾಡ್ತೀನಿ, ಜಗಳ ಆಗುತ್ತೆ, ಅದಕ್ಕೆ ನಾನು ಬೇಡ, ನಾನೆಲ್ಲನ ಆ ಉಪ್ಪಿನಕಾಯಿ ಶೆಡ್ ಹತ್ರ ಎಲ್ಲ ನೋಡ್ಕೊಂತೀನಿ, ನೀನೇ ಹೋಗ್ ಬಾ ನೇತ್ರನ್ ಜೊತೆಗೆ ಹಂಗ. ಹ್ಞೂ ಸರಿ ಅಮ್ಮ, ಆಯ್ತು ಹೋಗ್ತೀನಿ ಹೇಳು. ಹಾಂ ಬಾ, ಈಗ ಊಟ ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.